ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಯಾವಾಗ ಅಂತ ಯಾರಿಗೂ ಗೊತ್ತಾಗಲ್ಲ. ಅವ್ರಿಗೇನಂದರೆ ಒಂದು ಕಡೆ ಅಕ್ಕಿ ಕಡೆ ಅಕ್ಕಿ ಆಸೆ, ಒಂದು ಕಡೆ ಅಕ್ಕನ ಆಸೆ, ಅಕ್ಕನ ಪ್ರೀತಿ. ಹಾಗಾಗಿ ಅವರ ವೋಟ್ ಬ್ಯಾಂಕ್, ಮುಸ್ಲಿಮರ ವೋಟ್ ಬ್ಯಾಂಕಿನ ಮೇಲೆ ಭಾಳ ದೊಡ್ಡ ಪ್ರೀತಿ ಮತ್ತು ಎಲ್ಲಿ ಹಿಂದೂಗಳಿಗೆ ವಿರೋಧ ಆಗ್ತದೆ ಅನ್ನುವಂಥ ಭಯ. ಹೀಗಾಗಿ ಮೊನ್ನೆ ಮೊನ್ನೆ ಹೇಳಿದ್ದಾರೆ, ನಾನು ಯಾಕೆ ಹೋಗಬೇಕು, ayodhya ನಲ್ಲಿ ರಾಮ ಇರೋದಾ, ಇಲ್ಲೆಲ್ಲ ಇಲ್ವಾ ಅಂತೇಳಿ ಹೇಳಿ ಹೇಳಿದ ಮನುಷ್ಯ ಈಗ ನಾನು ಇದು ಮುಗಿದ್ರ ಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ರಾಮ ಯಾರನ್ನೂ ಬಿಡೋದಿಲ್ಲ ರೀ, ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಅಲ್ಲಿ ಕರ್ಸ್ಕೊಂತಾನೆ, ಎಲ್ಲರೂ ಹೋಗ್ತಾರೆ. ಈ ದೇಶದ ಸಾಂಸ್ಕೃತಿಕ ಹೃದಯ ಅದು ayodhya. ಆದ್ದರಿಂದ ayodhya ನಲ್ಲಿ ರಾಮನ ಮಂದಿರ ಏನು ನಿರ್ಮಾಣ ಆಗ್ತದೆ, ತ್ಯಾಗದ, ಬಲಿದಾನದ, ಹೋರಾಟದ ಒಂದು ಪ್ರತೀಕ. ಈ ದೇಶದ ಏಕತೆ, ಸಮಗ್ರತೆ, ಹಿಂದೂ ಧರ್ಮದ ಮೌಲ್ಯಗಳ ಒಂದು ಪ್ರತೀಕ ರಾಮ ಹುಟ್ಟಿದಂಥ ಜಾಗದಲ್ಲಿ ayodhya ನಲ್ಲಿ ದೇವಸ್ಥಾನವನ್ನು ಕಟ್ಟುವಂಥದ್ದು. ಮುಸ್ಲಿಂ ದೊರೆ ಬಾಬರ್ನ ಸೇನಾನಿ ಮೀರ್ ಬಾಕಿ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ayodhya ಗೆ ಬಂದು ರಾಮನ ಮಂದಿರವನ್ನು ಒಡೆದು ಹಾಕಿ ಡೂಮನ್ನು ಕಟ್ತಾನೆ. ಆಮೇಲೆ ಸಾಕಷ್ಟು ಹೋರಾಟ ನಡೆದಿದೆ. ತೊಂಬತ್ತೆರಡರಲ್ಲಿ ನಾನು ಕೂಡ ಹೋಗಿದ್ದೆ ಇಲ್ಲಿ ತೀರ್ಥಹಳ್ಳಿಯಿಂದ, ಭಾಳ ಜನ ನಾವು ಹೋಗಿದ್ವಿ. ಆ ಆ ಕಟ್ಟಡ ಬೀಳುವಾಗ ನಾವು ಭಾಳ ಹತ್ತಿರದಲ್ಲಿ ಇದ್ವಿ. ನಮಗೆ ಸಂತೋಷ ಆಗುತ್ತೆ ಇವತ್ತು ನನ್ನ ಜೀವನದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗುವಂಥದ್ದನ್ನ ನೋಡ್ತಾ ಇದ್ದೀನಿ ಅನ್ನುವಂಥದ್ದೇ ಅತ್ಯಂತ ಆನಂದದ ಕ್ಷಣ. ನನಗೇನೆ ಲಕ್ಷ ಲಕ್ಷ ಜನ ಈ ದೇಶದಲ್ಲಿ ಎದುರು ನೋಡ್ತಾ ಇದ್ದಾರೆ. ಇಪ್ಪತ್ತೆರಡನೇ ತಾರೀಕು ಚೆನ್ನಾಗಾಗಲಿ, ಸಿದ್ದರಾಮಯ್ಯ ಬಿಟ್ಟು ಎಲ್ಲರೂ ಹೋಗಲಿ, ಅಲ್ಲಿ ರಾಮನ ಮಂದಿರಕ್ಕೆ ಹೋಗಿ ಅವ್ರು ಮಾಡಿದ ಪಾಪ ಎಲ್ಲ ತೊಳ್ಕೊಬರ್ಬೇಕು.